ಲೋಕಸಭಾ ಚುನಾವಣೆ ಹಿನ್ನೆಲೆ ಸಚಿವ ಈಶ್ವರ್ ಬಿ ಖಂಡ್ರೆ ನೇತೃತ್ವದಲ್ಲಿ ಬೂತ್ ಮಟ್ಟದ ಪದಾಧಿಕಾರಿಗಳ ಹಾಗೂ ಕಾರ್ಯಕರ್ತರ ಸಭೆ. ಚಿಂಚೋಳಿ ಪಟ್ಟಣದ ವೀರೇಂದ್ರ ಪಾಟೀಲ ಶಾಲೆಯ ಸಭಾಂಗಣದಲ್ಲಿ ನಡೆದ ಲೋಕಸಭಾ ಚುನಾವಣೆ ಅಂಗವಾಗಿ ಬೂತ್ ಮಟ್ಟದ ಪದಾಧಿಕಾರಿಗಳ ಹಾಗೂ ಕಾರ್ಯಕರ್ತರ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ವಿಜ್ಞಾನ, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಮಾತನಾಡಿ, ನಾವು ಗ್ಯಾರಂಟಿ ಯೋಜನೆ ಅನುಷ್ಠಾನ ಜಾರಿ ಮಾಡಿದ್ದು, ಕೋಟಿಗಟ್ಟಲೆ ಇದರ ಫಲಾನುಭವಿಗಳು ಇದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೋಲಿಸುವುದೇ ನಮ್ಮ ಗುರಿಯಾಗಿರಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಜಗದೇವ ಗುತ್ತೇದಾರ್, ಸುಭಾಷ್ ರಾಠೋಡ್, ಟಿಟಿ ಭೀಮರಾವ್, ಬಸವರಾಜ್ ಮಲಿ, ಮಧುಸೂದನ್ ರೆಡ್ಡಿ, ಬಾಬುರಾವ ಪಾಟೀಲ, ಮಲ್ಲಿಕಾರ್ಜುನ ಗಜಾರೆ, ರೇವಣಸಿದ್ದ, ಬಸಯ್ಯ ಗುತ್ತೇದಾರ್, ಮೆಹಮೂದ ಪಟೇಲ, ಲಕ್ಷ್ಮಣ ಆವುಂಟಿ ಮತ್ತು ಅಬ್ದುಲ್ ಬಾಸಿದ್, ಆನಂದ್ ಟೈಗರ್, ಸೈಯದ್ ಶಬೀರ್, ಬಸವರಾಜ್ ವಾಡಿ, ದೇವೇಂದ್ರಪ್ಪ ಸಾಲೊಳ್ಳಿ, ಮಲ್ಲಿಕಾರ್ಜುನ ಪಾಟೀಲ, ನೀಲಕಂಠ ರಾಠೋಡ ಹಾಗೂ ಲಕ್ಷ್ಮೀ ಕೊರವಿ, ನಾಗೇಶ್ ಗುಣಾಜಿ ಮತ್ತು ಬೂತ್ ಮಟ್ಟದ ಪದಾಧಿಕಾರಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ರಾಜೇಂದ್ರ ಪ್ರಸಾದ್, JK news Kannada, Chincholi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಎಷ್ಟಿತ್ತು? 400 ರೂಪಾಯಿ. ಈಗ ಎಷ್ಟಾಗ್ಯದ್ರಪ್ಪ? 1200 ಆಗ್ಯದ? ಎಷ್ಟಾಗ್ಯದ? 1200 ಆಗ್ಯದ ಇಲ್ಲ? 1200 ರೂಪಾಯಿ, 100 ರೂಪಾಯಿ ಪೆಟ್ರೋಲ್ ಡೀಸೆಲ್. ಬಡವರ ರಕ್ತ ಹೀರಿ ನಿಮ್ದೆಲ್ಲ ಹಣ ದೋಚ್ಕೊಂಡು ಯಾರಿಗೆ ಕೊಡ್ಲತ್ತಾರ? ಅದಾನಿ ಅಂಬಾನಿ ಕೊಡ್ಲತ್ತಾರ. ನಾಚಿಕೆ ಇದು ಇದು ಅವರು ನಿಮ್ಗೆ ಹೇಳಿದ್ದೊಂದು, ಮೋಸ ಮಾಡೋದೊಂದು ಮಾಡಿದಾರ ಮಾಡಿಲ್ಲ? ಇವತ್ತು ಊಟ ಹಾಕ್ಬೇಕಾ? ಆಲೋಚನೆ ಮಾಡಿ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ. ರೈತರ ಆದಾಯ ದುಪ್ಪಟ್ಟು ಆಯ್ತಾ? ಫರ್ಟಿಲೈಸರ್ ಬೆಲೆ ಹೆಚ್ಚಿಗಾಯ್ತು. ಜೀವನಾವಶ್ಯಕ ಎಲ್ಲಾ ವಸ್ತುಗಳ ಬೆಲೆ ಹೆಚ್ಚಿಗಾಯ್ತು. ಬೆಲೆ ಏರಿಕೆ ಆಗಿ ಜನ ತತ್ತರಿಸಿ ಹೋದ್ರು. ಡಬಲ್ ಹೆಂಗ್ ಐತದಪ್ಪ? ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡ್ತೀವಿ, ಕೊಟ್ರ? ಕೊಟ್ರೇನ್ರಿ? ಇವತ್ತು ಮನೆ ಇಲ್ಲದವ್ರಿಗೆ ಎಲ್ಲರಿಗೆ 2023ರ ಒಳಗಾಗಿ, 22ನೇ ಅಂತ ಹೇಳಿದ್ರು, 2022 को ಮಾನ್ಯ ಪ್ರಧಾನಮಂತ್ರಿಗಳು ಭಾಷಣ ಮಾಡ್ತಾರೆ, जहां जहां पर इस देश में जितने गरीब लोग हैं, जिन जिनको मकान नहीं है, पूरे लोगों को पक्का मकान दूंगा, पक्का इलेक्ट्रिसिटी दूंगा, उनको नल दूंगा, वो दूंगा, ये दूंगा. ಮನಿ ಕೊಟ್ಟಾರಂದ್ರೆ ಯಾರಿಗೆ ಹೇಳಿಲ್ಲ? ಕೊಟ್ಟಾರ ಒಂದರ ಕೇಳ್ಬೇಕಲ್ಲಪ್ಪ, ನೀವು ಕೇಳದೆ ಹೋಗಿರಿ. ನೀವು ತಯಾರು ಮಾಡ್ರಿ, ಜನರಿಗೆ ಕೇಳಕತ್ರಿ.
ನಾಯಕರಾಗಿದ್ದು ನಾವೆಲ್ಲ ಗೌರವ ಪಡ್ತಕ್ಕಂಥ ವಿಷಯ. ಯಾಕಂದ್ರೆ ತಮ್ಮದೇ ಆದಂತ ಛಾಪು ಈ ರಾಜ್ಯದಲ್ಲಿ ಮೂಡಿಸಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು. ಯಾಕಂದ್ರೆ ತಾವು ಅವರು ಇದು ನಮ್ಮ ರಾಜ್ಯದಲ್ಲಿ ತಮ್ಮ ಛಾಪು ಮತ್ತೆ ವೀರಶೈವ ಸಮಾಜದ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿ ಮತ್ತು ಆಲ್ ಇಂಡಿಯಾ ಲೆವೆಲ್ ನಲ್ಲಿ ಸಂಘಟನೆ ಮಾಡಿ, ಸಮಾಜ ಸಂಘಟನೆ ಮಾಡಿದಂತ ಒಬ್ಬ ನಾಯಕರು. ಅಂತ ಸಮಾಜ, ಈ ವೀರಶೈವ ಸಮಾಜ ಮತ್ತು ಲಿಂಗಾಯತ ಸಮಾಜ ಎಲ್ಲವನ್ನು ಒಗ್ಗೂಡಿಸಿ ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲ ಸಮುದಾಯಗಳು. ಯಾಕಂದ್ರೆ ಕಾಸ್ಟ್, ಆ ಕಾಸ್ಟ್, ಈ ಕಾಸ್ಟ್ ಅನ್ನೋದು ಎಲ್ಲ ಜಾತಿಗಳನ್ನು ಒಗ್ಗೂಡಿಸಿಕೊಂಡು ಹೋಗ್ತಕ್ಕಂಥ ಎಲ್ಲ ಕೆಲಸ ಮಾಡಿಕೊಡ್ತಕ್ಕಂಥ ಒಬ್ಬ ನಾಯಕರು ನಮಗಿದ್ದಾರೆ. ಅದು ನಮ್ಮ ಪುಣ್ಯ. ಯಾಕಂದ್ರೆ ನಾವು ಬರೇ ಗುಲ್ಬರ್ಗದವರ, ನಾವು ಈಶ್ವರ ಖಂಡ್ರೆ ಸಾಹೇಬರು ಅವರು ರಾಜಕೀಯದಾಗ ಇರ್ಲಕ್ಕಿಂತ ಮೊದಲು ಹಿಡಿದು ನಾವು ಅವರು ಮಿತ್ರರು. ಯಾಕಂದ್ರೆ ರಾಜಕೀಯದಾಗ ಆಮೇಲೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.